ಎಲ್ಲರಿಗೂ ನಮಸ್ಕಾರ. Info kannadiga YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಿಸ್ಟೀರಿಯಸ್ ಕೇಸ್ ಆದಂತಹ bus number three seventy five ಬಗ್ಗೆ ತಿಳ್ಕೊಳ್ಳೋಣ. ಈ ಘಟನೆ ನಡೆದಿದ್ದು ಚೀನಾದ ರಾಜಧಾನಿಯಾದಂತಹ ಬೀಜಿಂಗ್ ಎಂಬ ನಗರದಲ್ಲಿ. ಅದು ಸಾವಿರದ ಒಂಬೈನೂರ ತೊಂಬತ್ತೈದು ನವೆಂಬರ್ ಹದಿನಾಲ್ಕು. ಎಂದಿನಂತೆ ಆ ಬಸ್ಸು ಯುವಾಂಗ್ಮಿಂಗ್ ಯುವಾಂಗ್ನಿಂದ ಫ್ರಾಗ್ರೆಂಟ್ ಹಿಲ್ಗೆ ಹೊರಡಲು ಸಿದ್ಧವಾಗಿರುತ್ತೆ. ಆ ಬಸ್ ಯುವಾಂಗ್ಮಿಂಗ್ ಯುವಾಂಗ್ನಿಂದ ಸೌತ್ ಕ್ಯಾಟ್ ಅನ್ನೋ ಒಂದು ಜಾಗದ ಬಳಿ ಬಂದು ನಿಲ್ಲುತ್ತೆ. ಅಲ್ಲಿ ಇಬ್ಬರು ನವದಂಪತಿಗಳು, ಒಬ್ಬ ಹುಡುಗ ಹಾಗೂ ಒಬ್ಬರು ವಯಸ್ಸಾದ ಅಜ್ಜಿ ಆ ಬಸ್ನ ಹತ್ಕೋತಾರೆ. ಆ ಬಸ್ ಅಲ್ಲಿಂದ ಹೊರಡುತ್ತೆ. ಚಳಿಗಾಲ ಆಗಿರೋದ್ರಿಂದ ಮಂಜು ಬೀಳ್ತಾ ಇರುತ್ತೆ. ಆ ಬಸ್ಸು ಗ್ರಾಮ ಶಿವಾರು ಎಂಬ ಅರಣ್ಯ ಪ್ರದೇಶದಿಂದ ಹಾದು ಹೋಗಲು ಶುರು ಮಾಡುತ್ತೆ. ಅಲ್ಲಿ ನಿಶಬ್ದ ಎಷ್ಟಿತ್ತು ಅಂದರೆ ಚಲಿಸ್ತಾ ಇರೋ ಬಸ್ಸಿನ ಟೈರಿನ ಧ್ವನಿ ಬಿಟ್ಟರೆ ಬೇರೇನೂ ಕೇಳಿಸ್ತಾ ಇರೋದಿಲ್ಲ. ಬಸ್ ಸ್ವಲ್ಪ ದೂರ ಬಂದಿರುತ್ತೆ. ಅದೇ ಸಮಯಕ್ಕೆ ಬಸ್ನ ಡ್ರೈವರ್ಗೆ ದೂರದಲ್ಲಿರೋ ಒಂದು ಲೈಟ್ ಕಂಬದ ಕೆಳಗೆ ಇಬ್ಬರು ವ್ಯಕ್ತಿಗಳು ಅಸ್ಪಷ್ಟವಾಗಿ ಕಾಣ್ತಾ ಇರ್ತಾರೆ. ಮಂಜು ಬೀಳ್ತಾ ಇರೋ ಕಾರಣ ಆ ವ್ಯಕ್ತಿಗಳು ಇವನಿಗೆ ಸರಿಯಾಗಿ ಕಾಣ್ತಾ ಇರೋದಿಲ್ಲ. ಅವ್ರನ್ನ ನೋಡಿದ ಬಸ್ನ ಡ್ರೈವರ್ಗೆ ಭಯ ಶುರುವಾಗುತ್ತೆ. ಅವರು ಬಸ್ಸಿಗೆ ಕಾಯ್ತಾ ಇರೋ ಥರ ಇರುತ್ತೆ. ಈ ಹೊತ್ತಿನಲ್ಲಿ ಮಧ್ಯ ಕಾಡಿನಲ್ಲಿ ಬಸ್ನ ನಿಲ್ಲಿಸೋದು ಸರಿ ಇರಲ್ಲ ಅಂತ ಅಂದ್ಕೊಂಡು ಬಸ್ನ ನೆಕ್ಸ್ಟ್ ಸ್ಟಾಪಲ್ಲಿ ನಿಲ್ಲಿಸಿದ್ರಾಯ್ತು ಅಂತ ಬಸ್ನ ಡ್ರೈವರ್ ಬಸ್ನ ಸ್ಪೀಡ್ ಜಾಸ್ತಿ ಮಾಡ್ತಾನೆ. ಇದನ್ನು ನೋಡಿದ ಲೇಡಿ ಕಂಡಕ್ಟರ್ ಬಸ್ನ ಡ್ರೈವರ್ ಹತ್ರ ಬಂದು, ಇದು ಈ ರೂಟ್ನ ಕೊನೆ ಬಸ್ ಆಗಿದೆ, ಅವ್ರನ್ನ ನೋಡಿದರೆ ಬಸ್ಸಿಗೆ ಕಾಯ್ತಾ ಇರೋ ಥರ ಇದೆ, ಅವ್ರಿಗೆ ಈ ಬಸ್ ಮಿಸ್ ಆದರೆ ಮತ್ತೆ ಮನೆ ಸೇರ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿ ಆ ಬಸ್ನ ನಿಲ್ಲಿಸೋದಕ್ಕೆ ಹೇಳ್ತಾಳೆ. ಇದಕ್ಕೆ ಒಪ್ಪಿದ ಡ್ರೈವರ್ ಆ ಬಸ್ನ ಅವ್ರ ಮುಂದೆ ಹೋಗಿ ನಿಲ್ಲಿಸ್ತಾನೆ. ಬಸ್ನ ಡೋರ್ಗಳು ಓಪನ್ ಆಗ್ತವೆ. ಆ ಇಬ್ಬರು ಬಸ್ಗೆ ಹತ್ತೋಕೆ ಬರ್ತಾರೆ. ಸಮಯಕ್ಕೆ ಆ ಬಸ್ಸಲ್ಲಿರೋರೆಲ್ಲ ಒಂದನ್ನು ನೋಟಿಸ್ ಮಾಡ್ತಾರೆ. ಅವರು ಮೂರು ಜನ ಇರ್ತಾರೆ. ಹಾಗೆ ಆ ಮೂರನೇ ವ್ಯಕ್ತಿನ ಭುಜಕ್ಕೆ ಸಪೋರ್ಟಾಗಿ ಹಿಡ್ಕೊಂಡು ನಿಂತಿರ್ತಾರೆ. ಆ ಮೂರನೇ ವ್ಯಕ್ತಿ ನೋಡೋದಕ್ಕೆ ಅಸ್ವಸ್ಥನಾಗಿರೋ ಥರ ಕಾಣ್ತಾ ಇರುತ್ತೆ. ಅವರಿಬ್ಬರ ವೇಷಭೂಷಣ ಕೂಡ ಅಷ್ಟೊಂದು ಸರಿಯಾಗಿರೋದಿಲ್ಲ. ನೋಡೋದಕ್ಕೆ ಹಳೆ ಕಾಲದ ಚೈನಾದ ಬಟ್ಟೆಗಳ ಥರ ಇರುತ್ತೆ. ಕೈ ಕಾಲು ಫುಲ್ ಕವರ್ ಆಗಿರುತ್ತೆ. ಹಾಗಾಗಿ ಅವ್ರಿಗೆ ಕೈ ಕಾಲು ಏನೂ ಕಾಣಿಸ್ತಾ ಇರೋದಿಲ್ಲ. ಅವರು ಬಸ್ ಹತ್ತಿ ಹಿಂದೆ ಹೋಗಿ ಕೂರ್ತಾರೆ. ಬಸ್ಸಲ್ಲಿರೋರು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಆದರೆ ವಯಸ್ಸಾದ ಅಜ್ಜಿ ಏನಿರ್ತಾರಲ್ಲ, ಅವರು ಅವ್ರನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಆ ಅಜ್ಜಿಗೆ ಏನೋ ಸರಿ ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗೆ ಅವ್ರಿಗೆ ಭಯ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸ್ಟಾಪ್ ಬರುತ್ತೆ. ಬಸ್ಸಲ್ಲಿದ್ದ ನವದಂಪತಿಗಳು ಅಲ್ಲೇ ಇಳ್ಕೋತಾರೆ. ಈಗ ಆ ಅಜ್ಜಿಗೆ ಭಯ ತುಂಬ ಜಾಸ್ತಿ ಆಗಿರುತ್ತೆ. ಈಗ ಆ ಬಸ್ಸಲ್ಲಿ ಕೇವಲ ಏಳು ಜನ ಇರ್ತಾರೆ.
ಇದ್ರೆ ನಮ್ಮ ಕತೆ ಮುಗಿಯುತ್ತೆ ಅಂತ ಹೇಳಿ ಆ ಅಜ್ಜಿ ಜೋರಾಗಿ ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ಕಂಡಕ್ಟರ್ ಬಂದು ಏನಾಯಿತು ಅಂತ ಕೇಳ್ತಾಳೆ. ಆಗ ಆ ಅಜ್ಜಿ ನನ್ನ ಪರ್ಸ್ನ ಈ ಹುಡುಗ ಕದ್ಬಿಟ್ಟಿದ್ದಾನೆ ಅಂತ ಹೇಳಿ ಬಸ್ನಲ್ಲಿದ್ದ ಹುಡುಗನ ಮೇಲೆ ಕಳ್ತನದ ಆರೋಪ ಮಾಡ್ತಾಳೆ. ಆದರೆ ಆ ಹುಡುಗ ನಾನು ತಗೊಂಡಿಲ್ಲ ಅಂತ ಎಷ್ಟೇ ಹೇಳಿ ವಾದ ಮಾಡಿದ್ರೂ ಆ ಅಜ್ಜಿ ಕೇಳ್ತಾ ಇರೋದಿಲ್ಲ. ಇಲ್ಲ, ನೀನೇ ಕದ್ದಿರೋದು ಅಂತ ಆ ಹುಡುಗನಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ಬಸ್ ಡ್ರೈವರ್ ಹತ್ರ ಹೋಗಿ ಬಸ್ನ ನಿಲ್ಲಿಸೋದಕ್ಕೆ ಹೇಳ್ತಾಳೆ. ಆದರೂ ಆ ಬಸ್ ಡ್ರೈವರ್ ಮುಂದಕ್ಕೆ ಚಲಾಯಿಸ್ತಾನೆ ಇರ್ತಾನೆ ಬಸ್ನ. ಇದರಿಂದ ಅಜ್ಜಿ ಕೋಪ ಬರುತ್ತೆ. ನಾನು ಅವನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕು, ಬಸ್ನ ನಿಲ್ಲಿಸು ಅಂತ ಹೇಳ್ತಾಳೆ. ಆಗ ಬಸ್ ಡ್ರೈವರ್ ಹೇಳ್ತಾನೆ, ಇಲ್ಲಿ ಯಾವ ಪೊಲೀಸ್ ಸ್ಟೇಷನ್ನೂ ಇಲ್ಲ, ಮುಂದೆ ಒಂದು ಪೊಲೀಸ್ ಸ್ಟೇಷನ್ ಇದೆ, ಬಸ್ನ ಅಲ್ಲಿ ನಿಲ್ಲಿಸ್ತೀನಿ ಅಂತ ಹೇಳ್ತಾನೆ. ಆಗ ಆ ಅಜ್ಜಿ ಬಸ್ನ ಇಲ್ಲೇ ನಿಲ್ಲಿಸು, ಅಲ್ಲಿವರೆಗೂ ಬೇಡ ಅಂತ ಹೇಳಿ ಬಸ್ನ ಅಲ್ಲೇ ನಿಲ್ಲಿಸಿಸ್ತಾಳೆ. ಆ ಹುಡುಗನ ಜೊತೆ ಆ ಅಜ್ಜಿ ಬಸ್ನಿಂದ ಕೆಳಗೆ ಇಳಿತಾಳೆ. ಬಸ್ನಿಂದ ಕೆಳಗೆ ಇಳಿದ ಮೇಲೂ ಕೂಡ ಆ ಅಜ್ಜಿ ಆ ಹುಡುಗನ್ನ ಬೈತಾನೆ ಇರ್ತಾಳೆ. ಅಲ್ಲಿಂದ ಹೊರಡುತ್ತೆ. ಆ ಬಸ್ಸಲ್ಲಿದ್ದ ಇಬ್ಬರು ವ್ಯಕ್ತಿಗಳು ಅಜ್ಜಿನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಇದು ಅಜ್ಜಿ ಗಮನಕ್ಕೆ ಬರುತ್ತೆ. ಆಗ ಆ ಅಜ್ಜಿ ಆ ಹುಡುಗನ್ನ ಇನ್ನೂ ಬೈಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಆ ಹುಡುಗ ನಾನು ಪರ್ಸ್ ಕದ್ದಿಲ್ಲ ಅಂತ ಎಷ್ಟು ಹೇಳಿದ್ರು ಆ ಅಜ್ಜಿ ಕೇಳ್ತಾ ಇರೋದಿಲ್ಲ. ಬಸ್ಸು ದೂರ ಹೋಗ್ತಿದೆ ಅಂತ ಹೇಳಿ ಖಚಿತ ಮಾಡ್ಕೊಂಡ ಅಜ್ಜಿ ಒಂದು ನಿಟ್ಟುಸಿರನ್ನ ಬಿಡುತ್ತೆ. ಆಗ ಆ ಹುಡುಗ, ಇಲ್ಲ ಅಜ್ಜಿ, ನಾನು ಪರ್ಸ್ ಕದ್ದಿಲ್ಲ, ಬೇಕಾದರೆ ನಾನು ಪೊಲೀಸ್ ಸ್ಟೇಷನ್ಗೂ ಬರೋಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳ್ತಾನೆ. ಆಗ ಅಜ್ಜಿ, ನನಗೆ ಗೊತ್ತು ನೀನು ಪರ್ಸ್ ಕದ್ದಿಲ್ಲ ಅಂತ ಹೇಳಿ, ಆದರೆ ನಿನ್ನ ಪ್ರಾಣ ಉಳಿಸೋದಕ್ಕೋಸ್ಕರ ಈ ರೀತಿ ನಾಟಕ ಆಡಬೇಕಾಗಿ ಬಂತು ಅಂತ ಆ ಅಜ್ಜಿ ಆ ಹುಡುಗನಿಗೆ ಹೇಳ್ತಾಳೆ. ಆ ಹುಡುಗನಿಗೆ ಏನೂ ಅರ್ಥ ಆಗೋದಿಲ್ಲ. ಆಗ ಆ ಹುಡುಗ ಕೇಳ್ತಾನೆ ಏನು ಅಂತ ಹೇಳಿಬಿಟ್ಟು. ಆಗ ಅಜ್ಜಿ ಹೇಳ್ತಾಳೆ, ಬಸ್ಸಲ್ಲಿ ಇದ್ರಲ್ಲ ಆ ಇಬ್ಬರು ವ್ಯಕ್ತಿಗಳು ಮನುಷ್ಯರಲ್ಲ, ಅವರು ದೆವ್ವಗಳು ಅಂತ. ಯಾಕಂದರೆ ನಾನು ನೋಡಿದ ಹಾಗೆ ಅವರು ನೆರಳು ಕೂಡ ಕಾಣಿಸ್ತಾ ಇಲ್ಲ, ಅವ್ರ ಕಾಲು ಕೂಡ ಇರಲಿಲ್ಲ, ಹಾಗೆ ಬಸ್ನ ಕನ್ನಡಿಯಲ್ಲಿ ಅವರ ಪ್ರತಿಬಿಂಬ ಕೂಡ ಬರ್ತಾ ಇರಲಿಲ್ಲ. ಆವಾಗ ನನಗೆ ಕನ್ಫರ್ಮ್ ಆಗುತ್ತೆ ಅವರು ಮನುಷ್ಯರಲ್ಲ ದೆವ್ವಗಳು ಅಂತೇಳಿ. ಹಾಗಾಗಿ ನಿನ್ನ ಪ್ರಾಣ ಉಳಿಸೋದಕ್ಕೋಸ್ಕರ ಈ ನಾಟಕ ಆಡಿದೆ ಅಂಥೇಳಿ ಅಜ್ಜಿ ಹೇಳ್ತಾಳೆ. ಆದರೂ ಆ ಹುಡುಗನಿಗೆ ಏನೂ ಅರ್ಥ ಆಗೋದಿಲ್ಲ. ಅವರು ಅವ್ರವ್ರ ಮನೆಗೆ ಹೋಗ್ತಾರೆ. ಮಾರನೇ ದಿನ ಫ್ರಾಗ್ರೆಂಟ್ ಹಿಲ್ನ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರೈಸ್ ಆಗುತ್ತೆ. ಏನಂತ ಅಂದರೆ, ನೈಟ್ ಹೊರಟ bus number three seventy five missing ಅಂತ ಹೇಳಿಬಿಟ್ಟು ಪೊಲೀಸ್ನವರು ಇಡೀ ದಿನ ಹುಡ್ಕಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಯಾವ ಕ್ಲೂ ಕೂಡ ಸಿಗೋದಿಲ್ಲ. ಅದ್ರ ಮಾರನೇ ದಿನ ಮಾಯಂಗ್ ರಿಸರ್ವಾಯರ್ ಹತ್ರ ಒಂದು ಸಣ್ಣ ನೀರಿನ ಪ್ರದೇಶದಲ್ಲಿ ಕಾಣೆಯಾಗಿದ್ದ bus number three seventy five ಸಿಗುತ್ತೆ.
ಆ ಬಸ್ನಲ್ಲಿ ಮೂರು ಕೊಳೆತ ಶವಗಳಿರ್ತವೆ. ಆ ಶವಗಳನ್ನ ಪೊಲೀಸ್ನವರು ಪೋಸ್ಟ್ ಮಾರ್ಟಮ್ಗೆ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಪೋಸ್ಟ್ ಮಾರ್ಟಮ್ ಮಾಡಿದ್ದ ಡಾಕ್ಟ್ರುಗಳು ಏನು ಹೇಳ್ತಾರೆ ಅಂದರೆ, ಇವರು ಸತ್ತು ಸುಮಾರು ದಿನಗಳೇ ಆಗಿದೆ, ಹಾಗಾಗಿ ದೇಹ ಇಷ್ಟು ಕೊಳ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಬಸ್ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಬಂದಿದ್ದೆ ಹಿಂದಿನ ದಿನ ಬೆಳಿಗ್ಗೆ ಆಗಿರುತ್ತೆ. ಪೊಲೀಸ್ನವ್ರಿಗೆ ಏನೂ ಅರ್ಥ ಆಗೋದಿಲ್ಲ. ಬಸ್ನ ಫ್ಯೂಲ್ ಟ್ಯಾಂಕ್ ಚೆಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಯಾಕಂದರೆ ಯುವಾಂಗ್ ಮಿಂಗ್ ಯುವಾಂಗ್ನಿಂದ ಫ್ರಾಗ್ರೆಂಟ್ ಹಿಲ್ಗೆ ಹೋಗೋದಕ್ಕೆ ಎಷ್ಟು ಡೀಸೆಲ್ ಬೇಕಾಗಿರುತ್ತೋ ಅಷ್ಟು ಡೀಸೆಲ್ ಮಾತ್ರ ಫ್ಯೂಯಲ್ ಟ್ಯಾಂಕ್ನಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಅವ್ರಿಗೊಂದು ಆಶ್ಚರ್ಯ ಕಾದಿರುತ್ತೆ. ಯಾಕಂದರೆ ಫ್ಯೂಯಲ್ ಟ್ಯಾಂಕ್ನಲ್ಲಿ ಡೀಸೆಲ್ ಬದಲು ಬರೀ ರಕ್ತನೇ ತುಂಬಿಕೊಂಡಿರುತ್ತೆ. ಬಸ್ಸಲ್ಲಿಗೆ ಬಂದಿರೋದಕ್ಕೆ ಯಾವುದಾದ್ರೂ ಟೈರ್ ಮಾರ್ಕ್ಸ್ ಇದೆಯಾ ಅಂತಲೂ ಚೆಕ್ ಮಾಡ್ತಾರೆ. ಬಟ್ ಅವ್ರಿಗೆ ಯಾವ ಟೈರ್ ಮಾರ್ಕ್ಸು ಕೂಡ ಸಿಗೋದಿಲ್ಲ. ಈ ಕೇಸ್ ಇವತ್ತಿಗೂ ಅನ್ಸಾಲ್ವ್ಡ್ ಮಿಸ್ಟ್ರಿಯಾಗೇ ಉಳ್ಕೊಂಡ್ಬಿಡ್ತು ಸ್ನೇಹಿತರೆ. ಇದಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ Info kannadiga YouTube ಚಾನಲ್ನ ದಯವಿಟ್ಟು subscribe ಮಾಡಿ. ಮತ್ತೊಂದು ಹೊಸ ವಿಡಿಯೋನೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.